ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು prema. ಇವತ್ತು ನಾನು ವಿಟಮಿನ್ ಸೊಪ್ಪು ತರುವ ಅಂತೇಳಿ ನಮ್ಮ ಮನೆ ಪಕ್ಕ ಉಂಟಲ್ಲಿ, ಹಾಗೆ ಆ ಕಡೆ ಹೊರಟಿದ್ದೇನೆ. ನಾನು ತೋರಿಸ್ತೇನೆ ನೋಡಿ, ಗೇಟಿನ ಆ ಕಡೆ ಹೋಗ್ತಿದ್ದೇನೆ ನೋಡಿ. ಈಗ ದಾರಿ ಬದಿಯಲ್ಲಿ ಉಂಟದು, ತುಂಬ ದೂರ ಹೋಗಲಿಕ್ಕಿಲ್ಲ. ಗೇಟಿನ ಆಚೆ ಹೋಗುವಾಗ ನಮ್ಮ ಗೇಟ್ ನೋಡಿ. ನಿಮಗೆ ಆಲ್ರೆಡಿ ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೇನೆ ನಮ್ಮ ಮನೆ ವಿಡಿಯೋನು. ಆ ಗೇಟಿದು ನೋಡಿದ್ದು ನಮಗೆ ರೋಡ್ ಇದು ರಸ್ತೆ, ರಸ್ತೆ ಆ ಕಡೆ ಕಾಡು, ಫುಲ್ಲು ಕಾಡು, ಆ ಕಡೆ ಎಲ್ಲ ಫಾರೆಸ್ಟ್ ಏರಿಯಾ. ಕೆಳಗಡೆ ಈ ಕಡೆ ಸೈಡಲ್ಲಿ ಮನೆ ನೋಡಿ, ಈಚೆಲ್ಲ ಮನೆ ನೋಡಿ. ಅದು ಗೇಟ್ ನಮ್ಮದು, ಆ ಕಡೆಲ್ಲ ಮನೆ ಉಂಟು. ನಿಮಗೆ ನಾನು ಮನೆ ತೋರಿಸ್ತೇನೆ ಈಗ, ಈ ಕಡೆಯಿಂದ ಹೇಗೆ ಕಾಣುತ್ತೆ ಅಂತೇಳಿ. ಅಷ್ಟು ಚೆನ್ನಾಗಿಲ್ಲ ನಮ್ಮನೆ, ಆದರೂ ನಿಮಗೆ ತೋರಿಸ್ತೇನೆ ನೋಡಿ. ಅದು ನಮ್ಮ ಮನೆ. ನಾನು ಮತ್ತೆ ನಮಗೆ ಫುಲ್ಲು ಮನೆ ವಿಡಿಯೋ ತೋರಿಸ್ತೇನೆ. ಇವಾಗ ವಿಟಮಿನ್ ಸೊಪ್ಪು ತರುವ. ವಿಟಮಿನ್ ಸೊಪ್ಪು ತರಬೇಕಾದ್ರೆ ನೋಡಿ ಆ ಕಡೆ ಹೋಗಬೇಕು, ಅಲ್ಲಿ ಉಂಟು, ಅಲ್ಲಿಗೆ ಹೋಗಬೇಕೀಗ ನಾನು. ಈಗ ದಾಟ್ತಾ ಹೋಗ್ತೇನೆ ಆಚೆ. ಬಂದೆ ನೋಡಿ ಈ ಕಡೆ. ಇನ್ನು ವಿಟಮಿನ್ ಸೊಪ್ಪನ್ನು ತೆಗೆಯುವ. ಓ ಇಲ್ಲೇ ಇದೆ ಪಕ್ಕದಲ್ಲಿ, ತುಂಬ ದೂರ ಇಲ್ಲ, ಇಲ್ಲೇ ರಸ್ತೆ ಬದಿಯಲ್ಲೇ ಇರುವಂಥದ್ದು. ಆದರೆ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಇತ್ತು, ತಂತಿ ಬೇಲಿ ಇದ್ದ ಕಾರಣ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಇತ್ತು. ಹಾಗಾಗಿ ಸ್ವಲ್ಪ ಈಚೆ ಬಂದು ನೋಡಿ, ಇದು ಪುನರ್ಪುಳಿ ಅಂತ ಹೇಳ್ತಾ ಹೇಳ್ತೇವೆ ನಾವು. ಅದೊಂದು ಕೆಂಪು ಹಣ್ಣಾಗುತ್ತಲ್ಲ, ಒಂಥರ ನೇರಳೆ ಕಾ ನೇರಳೆಲ್ಲ ಒಂಥರ ಮೆರೂನ್ ಕಲರಲ್ಲಿ ಹಣ್ಣಿರುತ್ತಲ್ಲ, ಅದರ ಗಿಡ ನೋಡಿ ಇಲ್ಲೇ ಉಂಟು ನೋಡಿ. ತುಂಬ ಕಷ್ಟಪಡಬೇಕಪ್ಪ. ನಮಗೆಲ್ಲ ಈಸಿ, ಕಾಡಿನಲ್ಲಿ ಕೆಲವೆಲ್ಲ ತರಕಾರಿ ಸಿಗ್ ಸಿಗುತ್ತೆ, ಆದರೆ ತುಂಬ ಸಿಗಲ್ಲ. ನೋಡಿದ್ದೆ ನೋಡಿ ವಿಟಮಿನ್ ಸೊಪ್ಪು, ಇದಕ್ಕೆ ಹೇಳೋದು ವಿಟಮಿನ್ ಸೊಪ್ಪು. ನೀವೆಲ್ಲ ನೋಡಿರ್ತೀರ, ಆದ್ರೂ ನಾನೊಮ್ಮೆ ತೋರಿಸ್ತಿದ್ದೇನೆ ನೋಡಿ.
ಇದು ವಿಟಮಿನ್ ಸೊಪ್ಪಿನ
ಇದು ವಿಟಮಿನ್ ಸೊಪ್ಪು, ಸಣ್ಣ ಗಿಡ, ಸರಿಯಾಗಿ ನೋಡಿಕೊಳ್ಳಿ ವಿಟಮಿನ್ ಸೊಪ್ಪು.
ಗಿಡ.
ಅದರಲ್ಲಿ ಇವಾಗ ಈ ಟೈಮಲ್ಲಿ ಕಾಯಿ ಹೂವೆಲ್ಲ ಬಿಡುತ್ತೆ, ತುಂಬ ಒಳ್ಳೆಯದು. ಈ ವಿಟಮಿನ್ ಸೊಪ್ಪನ್ನು ಪಲ್ಯ ಮಾಡಿ ನಾವು ತಿಂದರೆ ಉಂಟಲ್ಲ, ತುಂಬ ತುಂಬ ಅಂದರೆ ತುಂಬ ಒಳ್ಳೆಯದು. ಏನೂ ತೊಂದರೆ ಇಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಿಟಮಿನ್ ಅಂಶವಲ್ಲಾದರೂ ನಮ್ಮ ಬಾಡಿಯಲ್ಲಿ ಕಡಿಮೆ ಇದ್ದರೆ ಈ ಥರದ ಸೊಪ್ಪುಗಳನ್ನೆಲ್ಲ ತಂದು ನಾವು ಪಲ್ಯವ, ಸಾರ ಅಥವಾ ಏನು ಬೇಕಾದರೂ ಹೇಗೆ ಬೇಕಾದರೂ ತಿನ್ಬೋದು. ಇದು ಇದನ್ನು ತಿಂದರೆ ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಹಾಗಾಗಿ ಇದನ್ನು ತಿನ್ನಲೇಬೇಕು ನೋಡಿ. ಇದರಲ್ಲಿ ಹೂವೆಲ್ಲ ಬಿಟ್ಟಿದೆ ನೋಡಿ ಈಗಲೇ.
ಇದರ ಪಲ್ಯವನ್ನು ಆಲ್ರೆಡಿ ನಾನು ಹಾಕಿದ್ದೇನೆ, ವಿಡಿಯೋದಲ್ಲಿ ಹಾಕಿದ್ದೇನೆ ನಾನು, ನೋಡಿಕೊಳ್ಳಿ. ನೋಡಿ, ವಿಟಮಿನ್ ಸೊಪ್ಪು ಯಾವ ರೀತಿ ಇದೆ ಅಂತ ಹೇಳಿ ನೀವು ನೋಡಿಕೊಂಡ್ರಲ್ಲ. ನಾನೀಗ ಒಂದೊಂದನ್ನು ಕೇಳ್ಕೊಳ್ತೇನೆ ನೋಡಿ. ಇದರ ಪಲ್ಯವನ್ನು ನಾನು ಆಲ್ರೆಡಿ ಹಾಕಿದ್ದೇನೆ ನಾನು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದಷ್ಟು ನನಗೆ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನು ಹಾಕಲಿಕ್ಕೆ ನನಗೆ ಈಸಿ ಆಗುತ್ತೆ, ಖುಷಿಯೂ ಆಗುತ್ತೆ ನೀವು ಸಪೋರ್ಟ್ ಮಾಡ್ತಿದ್ದೀರಿ ಅಂತ ನಂಗೆ ಗೊತ್ತಾದಾಗ. ಹಾಗಾಗಿ ದಯವಿಟ್ಟು ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತಿದ್ದೇನೆ. ಕೆಲವರಿಗೆಲ್ಲ ಗೊತ್ತಿರುತ್ತೆ ವಿಟಮಿನ್ ಸೊಪ್ಪಿನ ಬಗ್ಗೆ, ಇನ್ನು ಕೆಲವರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ನಾನು ವಿಟಮಿನ್ ಸೊಪ್ಪು ಹೇಗಿರುತ್ತೆ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ತುಂಬ ರುಚಿಯಾಗಿರುತ್ತೆ ಪಲ್ಯ, ಸಿಂಪಲಾಗಿ ಮಾಡುವಂಥದ್ದು, ತುಂಬ ಕಷ್ಟ ಏನು ಪಡಬೇಕು ಅಂತಿಲ್ಲ. ಆದರೆ ಸು ಆ ಪಲ್ಯ ಮಾಡೋ ಮುಂಚೆ ಉಂಟಲ್ಲ, ಸೊಪ್ಪನ್ನು ಕರೆಕ್ಟಾಗಿ ನೋಡ್ಕೊಳ್ಬೇಕು. ಯಾವುದೇ ಉಳ್ಳಾಗಡ್ಡಿ ಎಲ್ಲ ಹೋಗಿದ್ದದನ್ನು ಹಾಕಬೇಡಿ. ಹಾಗಾಗಿ ತುಂಬ ಎಚ್ಚರಿಕೆಯಿಂದ ಮಾಡಿ. ಆಯಿತು, ನನಗೀಗ ಸೊಪ್ಪು ತಗೊಂಡೆ, ನಾನೀಗ ಆಚೆ ಹೋಗ್ತಿದ್ದೇನೆ, ಮನೆಗೆ ಮನೆ ಕಡೆಗೆ ಹೋಗ್ತಾ ಇದ್ದೇನೆ. ದಾಟಿ ಹೋಗುವ. ನೋಡಿ, ಬಂದಾಯಿತು. ಇವಾಗ ನನ್ನ ಮನೆ ವೀಡಿಯೋನು ಸಹ ತೋರಿಸ್ತೇನೆ ನೋಡಿ. ನಾನು ಆಲ್ರೆಡಿ ಶಾರ್ಟಲ್ಲಿ ಹಾಕಿದ್ದೇನಲ್ಲ, ಅದೇ ಮನೆ ಇದು. ಇದು ನನ್ನ ಹಸ್ಬೆಂಡ್ ಮನೆ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮನೆಯನ್ನು, ಹಂಚಿನ ಮನೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.